ನಮಸ್ಕಾರ ರೀ ಎಲ್ರಿಗೂ. ಈಗ ನಾನು ಅಪ್ಲೋಡ್ ಮಾಡ್ದಂಗೆ ಬೇಬಿ ಕುಚ್ಚಿನ ಕ್ಲಾಸ್ನ ಸ್ಟಾರ್ಟ್ ಮಾಡೀನಿ. ಒಂದು 50 ಥರದ ಬೇಬಿ ಕುಚ್ಚನ್ನ ನಾನು ತೋರಿಸ್ಕೊಡ್ತೀನಿ. ಸೊ ಅದಕ್ಕೆ ಬೇಕಾಗಿರೋ ಬೇಸಿಕ್ ಬಿಗಿನರ್ ಮೆಟೀರಿಯಲ್ಸ್ ಏನಪ್ಪ ಅಂತಂದ್ರೆ, ಬೇಸಿಕ್ ಸಿಲ್ಕ್ ಥ್ರೆಡ್, ಯಾವುದೇ ಬ್ರ್ಯಾಂಡ್ದಾದರೂ ಆಗಿರಲಿ, ಒಂದು ಬೇಸಿಕ್ ಸಿಲ್ಕ್ ಥ್ರೆಡ್ನ ನೀವು ಯೂಸ್ ಮಾಡ್ಕೊರಿ. ಸೊ ಇಲ್ಲಿ ನಾನು ಬುಲೆಟಿನ್ ತೋರ್ಸಕತ್ತೀನಿ. ನಿಮ್ಮ ಹತ್ರ ಯಾವುದಾಯ್ತೋ ಅದನ್ನು ಯೂಸ್ ಮಾಡ್ಕೊರಿ. ಒಟ್ಟು ಸಿಲ್ಕ್ ಥ್ರೆಡ್ಡು. ಮತ್ತು ಇನ್ನೂ ಒಂದು ಏನಪ್ಪ ಅಂತಂದ್ರೆ, ಇಲ್ಲಿ ನಾನು ನೀಡಲ್ಸ್ಕೂನ ತೋರ್ಸಕತ್ತೀನಿ. ಕೆಲವೊಂದು ಡಿಸೈನ್ಸ್ಗೆ ನೀಡಲ್ಸ್ ಬೇಕಾಗಿರ್ತೈತಿ. ಸೊ ಹಾಗಾಗಿ ನೀಡಲ್ಸ್ನ ತೋರ್ಸಕತ್ತೀನಿ. ನಾನಿಲ್ಲಿ ಕ್ರೋಶ ವರ್ಕಿನ ಹಾಕೋದಿಲ್ಲ, ಜಸ್ಟ್ ಬೇಬಿ ಕುಚ್ಚಿನ ಡಿಸೈನ್ಸ್ ಅಷ್ಟೇ ನಾನು ಈ ಒಂದು ಕ್ಲಾಸ್ನಾಗ ನಾನು ಹೇಳ್ಕೊಡೋದು. ಸೊ ನಾನು ಯಾವಾಗಲೂ ಯೂಸ್ ಮಾಡೋದು ಕ್ರೋಶ ವರ್ಕ್ದಾಗಾದರೂ ಆಗಲಿ ಯಾವುದ್ರಾಗಾದರೂ ಆಗಲಿ ನೀಡಲ್ ನಂಬರ್ 10 ಇಲ್ಲಾಂದ್ರೆ 9, ಇವೆರಡು ಜಾಸ್ತಿ ಯೂಸ್ ಮಾಡ್ಕೋತೇನೆ ನಾನು. ಸೊ ಹಾಗಾಗಿ ನೀಡಲ್ ನಂಬರ್ 10 ಮತ್ತು 9 ತೋರಿಸೀನಿ. ಇನ್ನೂ ಒಂದು ಇಂಪಾರ್ಟೆಂಟ್ ಝರಿ ಥ್ರೆಡ್, ಬೇಬಿ ಕುಚ್ಚನ್ನ ಕಟ್ಲಿಕ್ಕೆ ಬೇಕಾಗಿರೋದು ಝರಿ ಥ್ರೆಡ್ಡು. ಸೊ ಯಾವುದೇ ಬ್ರ್ಯಾಂಡಿಂದು ನೀವು ಝರಿ ಥ್ರೆಡ್ನ ತೊಗೋರಿ. ಆ್ಯಂಡ್ ಇನ್ನೂ ಒಂದು ಏನಪ್ಪ ಅಂತಂದ್ರೆ ಫ್ಯಾಬ್ರಿಕ್ ಗ್ಲೂ. ನಾನು ಈಗ ತೋರ್ಸಕತ್ತೀನಲ್ಲ, ಇದನ್ನು ನಾನು ಯೂಸ್ ಮಾಡ್ತೀನಿ. ಮತ್ತು ನೀಡಲ್ಲು, ನಾವು ಬಟ್ಟೆ ಹೊಲಿಯೋಕೆ ಯೂಸ್ ಮಾಡೋದು ನಾರ್ಮಲ್ ನೀಡಲ್ನ ಯೂಸ್ ಮಾಡಕತ್ತೀನಿ. ಸೊ ಈ ನೀಡಲ್ಲು ಆ್ಯಂಡ್ ಲಾಸ್ಟಾಗಿ ನಾನು ಕತ್ರಿ ಆದರೂ ತೊಗೋರಿ, ಕಟರಾದರೂ ತೊಗೋರಿ, ನಿಮ್ಮ ಹತ್ರ ಯಾವುದೈತೋ ಅದು. ಸೊ ಇಲ್ಲಿ ನಾನು ಈ ಕಟರ್ನ ತೋರ್ಸಕತ್ತೀನಿ. ಬೇಸಿಕ್ಕಾಗಿ ಬೇಕಾಗಿರೋವು ಇವಿಷ್ಟು ಇದ್ದರೆ ನೀವು ನಾನು ಯಾವತ್ತಿಗೂ ಕುಚ್ಚೇ ಹಾಕಿಲ್ಲ, ಕ್ರೋಶ ವರ್ಕ್ ಮಾಡಿಲ್ಲ, ಯಾವುದು ಬರೋದಿಲ್ಲ ನನ್ಗೆ ಅಂತ ಅಂದ್ಕೊಂಡ್ಲಾರ್ದವ್ರಿಗೂ ಈ ಒಂದು ಇಷ್ಟೆಲ್ಲ ಯೂಸ್ ಮಾಡಿಕೊಂಡು ಈ ಬೇಸಿಕ್ ಕ್ಲಾಸ್ ಮುಗಿಯೋಷ್ಟರಲ್ಲಿ ನಿಮ್ಮ ಸೀರೆಗಳ್ಗೆ ನೀವೇ ಹಾಕೋತೀರಿ. ಅಷ್ಟು ಈಸಿಯಾಗಿ ನಾನು ತೋರಿಸ್ಕೊಡ್ತೀನಿ. ಸೊ ಟೋಟಲಾಗಿ ಇಲ್ಲಿ ನಾನು ಇಷ್ಟು ಮೆಟೀರಿಯಲ್ಸ್ನ ತೋರಿಸೀನಿ. ಒಂದು ಸಿಲ್ಕ್ ಥ್ರೆಡ್ಡು, ಇನ್ನೂ ಒಂದು ಝರಿ ಥ್ರೆಡ್ಡು, ಫ್ಯಾಬ್ರಿಕ್ ಗ್ಲೂ, ನಾರ್ಮಲ್ ನೀಡಲ್ಲು ಮತ್ತು ಕಟರ್ ಮತ್ತು ಕ್ರೋಶ ನೀಡಲ್. ಸೊ ಈ 6 ಐಟಮ್ಸು ಇದ್ರೆ ನಡಿತೈತಿ. ಮತ್ತು ಬೀಡ್ಸ್ ನಾನು ಇಲ್ಲಿ ತೋರಿಸ್ತಿರೋ ಅಷ್ಟಲ್ಲ, ನಿಮ್ಮ ಹತ್ರ ಎಷ್ಟೈತೋ ಅಷ್ಟು ಬೇಸಿಕ್ಕಾಗಿ ಯೂಸ್ ಮಾಡುವಂತಹ ಬೀಡ್ಸ್ಗಳನ್ನ ಯೂಸ್ ಮಾಡ್ಕೊಳ್ರಿ. ನಿಮ್ಮ ಸೀರೆಗೆ ಯಾವ್ದು ಹಾಕ್ಬೇಕಂತ ನಿಮ್ಗೆ ಅನ್ಸುತ್ತೋ ಅಷ್ಟು 10 ಗ್ರಾಮು 15 ಗ್ರಾಮ್ ತೊಗೊಳ್ರಿ, ಇನ್ನೂ ಹೆಚ್ಚೆಚ್ಚು ಹಾಕ್ತಾವವು. ಸೊ ಇಷ್ಟೆಲ್ಲ ಯೂಸ್ ಮಾಡಿಕೊಂಡು ಬೇಬಿ ಕುಚ್ಚು ಕ್ಲಾಸಸ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ಕಂಟಿನ್ಯೂ ಆಗಿ ವಾಚ್ ಮಾಡಿರಿ. ಮತ್ತು ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಯಾರ್ಯಾರು ಕಲಿಬೇಕು ಅಂದ್ಕೊಂಡಾರ ಅವ್ರಿಗೆ ಕೂಡ ಶೇರ್ ಮಾಡಿರಿ. ಬಾಯ್.